ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬಂದುಬಿಟ್ಟು ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಈ ಅವರೆಕಾಳು ಸಾಂಬಾರು ಇದೆಯಲ್ಲ, ಸಖತ್ತಾಗಿರತ್ತೆ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರತ್ತೆ. ಇದು ನಾಟಿ ಸ್ಟೈಲಲ್ಲಿ ಯಾವ ರೀತಿಯಾಗಿ ಮಾಡೋದು ಅಂತ ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಹಸಿ ಅವರೆಕಾಳು ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಆಲ್ಮೋಸ್ಟು ಒಂದು 1/4 kg ತೊಗೊಂಬಂದಿದ್ದೆ ನಾನು. ಅದರಲ್ಲಿ ಒಂದು 200 ಗ್ರಾಮ್ ಅಷ್ಟು ಬಂದಿದೆ ಇದು. ಇದನ್ನು ನಾನು ಅವರೆಕಾಳನ್ನ ಸಿಪ್ಪೆ ಏನೂ ತೆಗ್ದಿಲ್ಲ, ಹಾಗೆ ಡೈರೆಕ್ಟಾಗಿ ತೊಗೊಂಡಿದ್ದೀನಿ. ಕೆಲವರು ಇದ್ಕಿದ ಬೇಳೆ ಅವರೆಕಾಳನ್ನು ಮಾಡ್ತಾರೆ, ಬಟ್ ನಾನು ಆ ಸಾಂಬಾರು ಮಾಡ್ತಾಯಿಲ್ಲ ಇವತ್ತು. ಇದ್ರ ಜೊತೆಗೆ ಒಂದು 3 ಮೊಟ್ಟೆನೂ ಸೇರಿಸ್ಕೊಂಡಿದ್ದೀನಿ. ಮೊಟ್ಟೆ ಬಂದುಬಿಟ್ಟು ನಿಮಗೆ ಆಪ್ಷನಲ್ಲು, ಬಟ್ ಹಾಕಿದ್ರೆ ಸಾಂಬಾರು ಟೇಸ್ಟ್ ಇದೆಯಲ್ಲ ಡಬ್ಬಲ್ ಆಗುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇದ್ರ ಮುಂದೆ ಯಾವ ಚಿಕನ್ ಸಾಂಬಾರಾಗಲಿ ಮಟನ್ ಸಾಂಬಾರಾಗಲಿ ಯಾವುದು ಬೇಡ ಅನಿಸುತ್ತೆ, ಅಷ್ಟು ಅದನ್ನು ಮೀರಿಸೋ ಅಂಥ ಒಂದು ಟೇಸ್ಟ್ ಕೊಡೋದೇ ಈ ಅವರೆಕಾಳು ಸಾಂಬಾರು. ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಆ್ಯಂಡ್ ಎಲ್ಲ ಸೀಸನಲ್ಲೂ ಇದು ಸಿಗೋದಿಲ್ಲ. ಸೀಸನಲ್ಲಿ ಬಂದವಾಗ ದಯವಿಟ್ಟು ಇದನ್ನು ಮಾಡ್ಕೊಂಡು ತಿನ್ನಿ ಮನೆಯಲ್ಲಿ. ಸೊ ಇವಾಗ ನೀವು ಟೈಮ್ ಇದೆ ಅಂತ ಅಂದರೆ ಅವರೆಕಾಳನ್ನ ನೀವು ಪಾತ್ರೆಯಲ್ಲೇ ಹಾಕಿ ಬೇಯಿಸ್ಕೊಳ್ಳಿ, ತೊಂದರೆ ಇಲ್ಲ. ಬಟ್ ನಾನು ಇವಾಗ ಸ್ವಲ್ಪ ಬೇಗ ಆಗಲಿ ಅಂದ್ಬಿಟ್ಟು ಒಂದೇ ಒಂದು ವಿಷಲ್ನ ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದೀನಿ. ಅದು ಚಿಕ್ಕ ಕುಕ್ಕರ್ ಹಾಕಿ ಇರೋದ್ರಿಂದ ಅಂದರೆ ಜಾಸ್ತಿ ಬೆಂದು ಹೋಗಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟೇ ಬೇಯುತ್ತೆ. ಸೊ ನಾನು ಒಂದು ವಿಸಲ್ ತೊಗೊಂಡಿದ್ದೀನಿ ಅದರಲ್ಲಿ. ಇವಾಗ ಪಕ್ಕದಲ್ಲೇ ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಚಿಕ್ಕ ಚಿಕ್ಕದು 2 ಟೊಮೆಟೊನ ಕಟ್ ಮಾಡಿ ತೊಗೊಂಡಿದ್ದೀನಿ ನಾನಿಲ್ಲಿ. ಇದು ಬಂದುಬಿಟ್ಟು ನಿಮಗೆ ಸಾಂಬಾರು ಹಸಿ ಸ್ಮೆಲ್ ಬರಬಾರ್ದು ಅಂತ ಅಂದರೆ ನಾವು ನಾರ್ಮಲಾಗಿ ಚಿಕನ್ ಸಾಂಬಾರಿಗೆಲ್ಲ ಇದೇ ರೀತಿಯೇ ಫ್ರೈ ಮಾಡ್ತೀವಿ. ಸೊ ಇಲ್ಲಿ ಅವರೆಕಾಳನ್ನು ತೊಗೊಂಡಿರೋದ್ರಿಂದ, ನಾವು ಹಸಿ ಅವರೆಕಾಳು ತೊಗೊಂಡಿರೋದ್ರಿಂದ ಈ ರೀತಿಯಾಗಿ ನಾವು ಫ್ರೈ ಮಾಡಿಕೊಂಡ್ರೆ ಸಾಂಬಾರು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಒಂದು 3 ಲವಂಗ ತೊಗೊಂಡಿದ್ದೀನಿ. ಹಾಗೆ ಒಂದು 4ರಿಂದ 5 ಪೀಸ್ ಆಗುವಷ್ಟು ನಾನಿಲ್ಲಿ ಚಕ್ಕೆನ ತೊಗೊಂಡಿದ್ದೀನಿ. ಆ್ಯಂಡ್ ನಾನು ಮೊದಲೇ ಹೇಳ್ದಂಗೆ ಅವರೆಕಾಳಲ್ಲಿ ನಾನು ಮೊಟ್ಟೆನ ಹಾಕಿದ್ದೀನಿ ಅಲ್ವಾ, ಅದನ್ನು ಫಸ್ಟು ಚೆನ್ನಾಗಿ ವಾಶ್ ಮಾಡಿಕೊಂಡು ಮೊಟ್ಟೆನ ಆಮೇಲೆ ನೀವು ಹಾಕ್ಕೊಳ್ಬೇಕಾಗತ್ತೆ. ಇಲ್ಲ ಅಂತ ಅಂದರೆ ಪಾತ್ರೆನಲ್ಲಿ ಸಪ್ರೇಟಾಗಿ ಬೇಯಿಸ್ಕೋತೀವಿ ಅಂತ ಅಂದರೆ ಓಕೆ, ಅದೂ ಫೈನ್, ಹಂಗೂ ಅದು ಅದೇ ರೀತಿಯೂ ನೀವು ಮಾಡ್ಕೊಳ್ಬೋದು. ಇವಾಗ ನಾನು ಏನು ಫ್ರೈ ಮಾಡಿಟ್ಕೊಂಡಿದ್ದೆ ಈರುಳ್ಳಿ ಟೊಮೆಟೊ ಇದೆಲ್ಲನೂ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ನಾಟಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ 1.5 ಚಮಚ ಆಗೋಷ್ಟು ಚಿಲ್ಲಿ ಪೌಡರು, 2 ಚಮಚ ಆಗೋಷ್ಟು ಧನಿಯಾ ಪೌಡರು, ಒಂದು 1/4 ಟೀ ಸ್ಪೂನ್ ಅರಿಶಿನ ತೊಗೊಂಡಿದ್ದೀನಿ. ಮತ್ತು ಕಾಯಿ ತುರಿನೂ ಅಷ್ಟೇ ಒಂದೂವರೆ ಕೈಯ ಒಂದು ಹೋಳಲ್ಲಿ ಒಂದು ಅರ್ಧ ತೊಗೊಂಡಿದ್ದೀನಿ. ಅಂದಾಜು ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ ಕಾಯಿ ತುರಿನ.
ನಾನಿಲ್ಲಿ ಆಲ್ಮೋಸ್ಟ್ 1 ಕಪ್ ಆಗೋಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಆ್ಯಂಡ್ ಏನಂತಂದರೆ, ಇದನ್ನು ನೀರು ಹಾಕಿಬಿಟ್ಟು ನೀವು ಚೆನ್ನಾಗಿ ನೇಸಾಗಿ ರುಬ್ಕೊಳ್ಳಿ, ಓಕೆನಾ? ರುಬ್ಬೋ ಅಷ್ಟರಲ್ಲಿ ನಾನು ನಿಮಗೆ ಒಂದು ಹೇಳಿಬಿಡ್ತೀನಿ. ಈಗ ನಾವು ನಾನ್ ವೆಜ್ ಸಾಂಬಾರುಗಳು ಮಾಡ್ತೀವಿ ಅಲ್ವಾ, ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಅಥವಾ ಮಸಾಲೆ ಇಟ್ಬಿಟ್ಟು ಬೇರೆ ತರಕಾರಿ ಸಾಂಬಾರುಗಳು ಮಾಡ್ತೀವಿ ಅಲ್ವಾ, ಅದರಲ್ಲಿ ನೀವು ಯಾವತ್ತೂ ಆಗಲಿ ಈರುಳ್ಳಿ ಕ್ವಾಂಟಿಟಿನ ಸ್ವಲ್ಪ ಕಮ್ಮಿ ತೊಗೊಳ್ಳಿ. ಯಾಕೆ ಅಂತಂದರೆ ನಾವು ಈರುಳ್ಳಿ ಜಾಸ್ತಿ ತೊಗೊಂಡ್ರೆ ಸಾಂಬಾರು ಅನ್ನೋದು ಸ್ವೀಟ್ ಆಗಿಬಿಡತ್ತೆ, ಅಂದರೆ ಸ್ವಲ್ಪ ಸಿಹಿ ಬಂದುಬಿಡತ್ತೆ. ಅದಕ್ಕೋಸ್ಕರ ಈರುಳ್ಳಿನ ಕಮ್ಮಿ ತೊಗೊಂಡು ಟೊಮೆಟೊನ ಜಾಸ್ತಿ ತೊಗೊಳ್ಳಿ, ಆವಾಗ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನಾನಿಲ್ಲಿ ಒಂದು ಪಾತ್ರೆನ ತೊಗೊಂಡು ಅದರಲ್ಲಿ ಒಂದು 2ರಿಂದ 3 ಚಮಚ ಆಗೋಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರತ್ತೆ. ಹಾಗೆ ಒಂದು ಅರ್ಧ ಚಮಚ ಆಗುವಷ್ಟು ಸಾಸಿವೆ ಕಾಳು ತೊಗೊಂಡಿದ್ದೀನಿ, ಮತ್ತು ಒಂದೆಸ್ಲಾಗುವಷ್ಟು ಕರಿಬೇವು ತೊಗೊಂಡಿದ್ದೀನಿ. ಇದು ಸಿಡಿಬೇಕಾದ್ರೇ ನಾವೇನು ಮಾಡಬೇಕು ಅಂತ ಅಂದರೆ, ನಾನು ಮೊದಲೇ ಒಂದು ವಿಷಲಷ್ಟು ಕೂಗಿಸಿ ಇಟ್ಕೊಂಡಿದ್ದೆ ಅವರೆಕಾಳು. ನಿಮಗೇನಾದರೂ ಟೈಮ್ ಇದೆ ಅಂತ ಅಂದರೆ, ನಿಮಗೆ ಅದು ಅವರೆಕಾಳು ಸಿಪ್ಪೆ ಎಲ್ಲ ಇಷ್ಟ ಇಲ್ಲ ಅಂತ ಅಂದರೆ ನೀವು ಬೇಕಿದ್ರೆ ಅದನ್ನು ತೆಗಿಬೋದು. ನೋಡಿ, ನಾನು ಒಂದು ವಿಷಲ್ ಕೂಗಿಸಿದ್ದೀನಿ. ಇದು ಏನು ತುಂಬ ಏನು ಬೆಂದು ಹೋಗಿಲ್ಲ, ಒಂದು ಮುಕ್ಕಾಲು ಭಾಗ ಅಷ್ಟು ಬೆಂದಿದೆ ಅಷ್ಟೇ. ಇವಾಗ ಇದನ್ನು ಮತ್ತೆ ನಾನು ಪಾತ್ರೆಯಲ್ಲಿ ಒಂದು 2 ನಿಮಿಷ ಬೇಯಿಸ್ಕೊಳ್ತೀನಿ. ಯಾಕೆ ಮುಕ್ಕಾಲು ಭಾಗ ಆಗೋಷ್ಟು ಬೇಯಿಸ್ಕೊಂಡೆ ಅಂತ ಅಂದರೆ, ನಾನು ಇದ್ರ ಜೊತೆಗೇ ಅವರೇ ಬೇಳೆ ಕೂಡ ಹಾಕೋತಾ ಇದ್ದೀನಿ. ಅಂದರೆ ಇದು ಇಟ್ಕಿದ ಬೇಳೆ, ಇದನ್ನು ನಿಮಗೆ ಎಲ್ಲ ಗ್ರಾಸರಿ ಶಾಪಲ್ಲಿ ಸಿಗತ್ತೆ. ಇಟ್ಕಿದ ಬೇಳೆ ಅದು ಒಣಗಿಸಿರೋದು, ಅದನ್ನು ತೊಗೊಂಬಂದಿದ್ದೆ ನಾನು. ಅದನ್ನು ನೀವು ಹೆಂಗೆ ಬಳಸಬೇಕು ಅಂತಂದರೆ, ಆ ಬೇಳೆನ ನೀವು ಒಂದು ಅರ್ಧ ಗಂಟೆ ಇಲ್ಲ 1 ಅವರು ನೀರಲ್ಲಿ ಹಾಕಿ ನೆನೆ ಇಡಬೇಕಾಗತ್ತೆ. ಆವಾಗ ಅದ್ರದ್ದು ಸೈಜ್ ಸ್ವಲ್ಪ ದೊಡ್ಡದಾಗತ್ತೆ. ಅಂದರೆ ಬೇಳೆ ಸ್ವಲ್ಪ ಚೆನ್ನಾಗಿ ನೀರಲ್ಲಿ ನೆಂದರೆ ನಿಮಗೆ ಬೇಯೋದಕ್ಕೆಲ್ಲ ಈಸಿ ಆಗತ್ತೆ. ಅದಕ್ಕೋಸ್ಕರನೇ ಆ ಬೇಳೆನೂ ತೊಗೊಂಡಿದ್ದೀನಿ, ಮತ್ತು ನಾನು ಹಸಿ ಕಾಳು ಕೂಡ ತೊಗೊಂಡಿದ್ದೀನಿ. ಎರಡು ಸೇಮ್ ಕ್ವಾಂಟಿಟಿನಲ್ಲೇ ತೊಗೊಂಡಿದ್ದೀನಿ. ಯಾಕೆ ಕಾಳನ್ನು ಮುಕ್ಕಾಲು ಭಾಗ ಬೇಯಿಸ್ಕೊಂಡೆ ಅಂತಂದರೆ ಇದೇ ರೀಸನ್ನು. ಇವಾಗ ನಾನು ಇದ್ಕಿದ ಬೇಳೆ ಮತ್ತು ಕಾಳು ಎರಡೂ ಕೂಡ ನೀಟಾಗಿ ಇವಾಗ ಬೇಯಿಸ್ಕೊಳ್ತೀನಿ. ಎಣ್ಣೆನಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಂಡು ಅದನ್ನು ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ ಇದನ್ನು. ಇದಕ್ಕೆ ಒಂದು ಲಿಡ್ನ ಹಾಕಿಬಿಟ್ಟು ನಾನು ಇದನ್ನು ಒಂದು 5 ನಿಮಿಷ ಇದನ್ನು ನಾನು ಬೇಯಿಸ್ಕೊಳ್ತೀನಿ. ಫಸ್ಟು ಹಾಗೆ ಎಣ್ಣೆಯಲ್ಲೇ ಅದನ್ನು ಬೇಯೋದಕ್ಕೆ ಬಿಡಿ. ನಂತರ ಇದನ್ನು ಮತ್ತೆ ಇದೊಂದು ಸ್ವಲ್ಪ ಮಿಕ್ಸ್ ಕೊಟ್ಬಿಟ್ಟು ಒಂದೇ ಒಂದು ಸ್ವಲ್ಪ ಒಂದು ಕಾಲು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿ ಮತ್ತೆ ಬೇಯೋದಕ್ಕೆ ಬಿಡಿ. ಯಾಕೆ ಅಂತ ಅಂದರೆ ಬರೀ ಎಣ್ಣೆನಲ್ಲಿ ಇದು ಬೇಯಲ್ಲ ನಿಮಗೆ. ನಾನು ಬೇಳೆನ ಯಾಕೆ ಕುಕ್ಕರ್ಗೆ ಹಾಕಲಿಲ್ಲ ಅಂತಂದರೆ, ಬೇಳೆನ ಕುಕ್ಕರ್ಗೆ ಹಾಕ್ಬಿಟ್ರೆ ಫುಲ್ಲು ಬೆಂದೋಗ್ಬಿಡತ್ತೆ. ನೋಡಿ, ಇದು ಕಾಳು ಇವಾಗ ಬೆಂದ್ಬಿಟ್ಟಿದೆ, ಇದು ಇದ್ಕಿದ ಬೇಳೆ ಇನ್ನೂ ಬೆಂದಿಲ್ಲ, ಇನ್ನೊಂದು 2 ನಿಮಿಷ ಬೇಯಬೇಕಾಗಿದೆ. ಹಾಗಾಗಿ ಇದು ತಳ ಹಿಡಿದು ಬಿಡತ್ತೆ, ಬರೀ ಎಣ್ಣೆನಲ್ಲೇ ಬೇಯಿಸಿದ್ರೆ ತಳ ಹಿಡಿದು ಬಿಡತ್ತೆ. ಹಾಗಾಗಿ ಒಂದು ಕಾಲು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ನೀವು ಇದನ್ನು ಮತ್ತೆ ಒಂದು 5 ನಿಮಿಷ ಬೇಯೋದಕ್ಕೆ ಬಿಡಿ. ಆ್ಯಂಡ್ ತುಂಬ ಜನ ಬರೀ ಹಿತ್ಕಿತ್ ಕಾಳು, ಬೇಳೆ ಅಥವಾ ಹಸಿ ಕಾಳು ಈ ರೀತಿ ಹಾಕಿ ಸಾಂಬಾರು ಮಾಡ್ತೀರ ಅಲ್ವಾ? ಈ ರೀತಿ ಇದ್ಕಿದ ಬೇಳೆ ನಿಮಗೆ ಅವರೆಬೇಳೆ ಅನ್ನೋದು ಗ್ರಾಸರಿ ಶಾಪಲ್ಲಿ ಸಿಗತ್ತೆ. ಅಲ್ಲಿಂದ ತೊಗೊಂಬಂದು ಇಟ್ಕೊಂಡ್ರೆ ನೀವು ಯಾವಾಗ ಅವರೆಕಾಳು ಸಾಂಬಾರು ತಿನ್ಬೇಕನ್ಸುತ್ತೆ, ಅವರೆಬೇಳೆ ಸಾಂಬಾರು, ಅವಾಗೆಲ್ಲ ನೀವು ಈ ರೀತಿ ನೆನೆ ಇಟ್ಕೊಂಡು ನೀವು ಇದನ್ನು ಮಾಡ್ಕೊಂಡು ತಿನ್ಬೋದು. ಈ ಹಸಿ ಅವರೆಕಾಳು ಜೊತೆಗೆ ಅವರೆಬೇಳೆ ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ಸಾಂಬಾರು ಬಂದುಬಿಟ್ಟು ನಿಮಗೆ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಆ ಕಾರಣಕ್ಕೋಸ್ಕರ ನಾನಿಲ್ಲಿ ಬೇಳೆನೂ ಕೂಡ ಯೂಸ್ ಮಾಡಿದ್ದೀನಿ. ನಾನು ಮೊದಲೇ ಹೇಳ್ದಂಗೆ 1/4 kg ಅವರೆಕಾಳು ತೊಗೊಂಬಂದಿದ್ದೆ. ಅದಕ್ಕೆ ಇವಾಗ ನಾನು ಅದನ್ನು ಸಿಪ್ಪೆ ತೆಗೆದೇ ಇರೋ ಕಾರಣ ಅದು ಸಾಂಬಾರು ತೆಳುವಾಗ್ಬಿಡತ್ತೆ. ಆ ಕಾರಣಕ್ಕೋಸ್ಕರ ಬೇಳೆ ಕೂಡ ನಾನು ಸೇರಿಸ್ಕೊಂಡಿದ್ದು. ಇವಾಗ ಮಸಾಲೆ ರುಬ್ಬಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಯಾವ ಕಲರ್ ಇದೆ, ಹೇಗಿದೆ, ಕನ್ಸಿಸ್ಟೆನ್ಸಿ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಫುಲ್ಲು ನೈಸಾಗಿ ನೀಟಾಗಿ ರುಬ್ಕೊಂಡಿದ್ದೀನಿ ನಾನು. ಇದನ್ನು ಒಂದೆರಡು ನಿಮಗೆ ಕನ್ಸಿಸ್ಟೆನ್ಸಿ ನೀರು ಎಷ್ಟು ಬೇಕು ಪ್ರಮಾಣ ಅಷ್ಟು ಮಾತ್ರನೇ ಹಾಕ್ಕೊಳ್ಳಿ. ಈ ಅವರೆಕಾಳು ಸಾಂಬಾರೆಲ್ಲ ಹೇಗೆ ಅಂತ ಅಂದರೆ ಒಂದು ಸ್ವಲ್ಪ ಗಟ್ಟಿಯಾಗಿ ಇದ್ರೇ ಚೆಂದ. ಮುದ್ದೆಗಾಗಲಿ, ರೈಸ್ಗಾಗಲಿ, ಚಪಾತಿ, ದೋಸೆ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದು ಸ್ವಲ್ಪ ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿ ಇದ್ದರೆ ಚೆನ್ನಾಗಿರತ್ತೆ, ತುಂಬ ತೆಳುವಾದರೆ ಅಷ್ಟೊಂದು ಚೆನ್ನಾಗಿರಲ್ಲ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ನೀರನ್ನ ಹಾಕ್ಕೊಂಡಿದ್ದೀನಿ, ಯಾಕೆ ಅಂತ ಮುಂದೆ ಹೇಳ್ತೀನಿ. ಆ್ಯಂಡ್ ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇವಾಗ ಸಾಕಷ್ಟು ಜನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಒಳ್ಳೊಳ್ಳೆ ಕಮೆಂಟ್ ಮಾಡ್ತೀರಾ, ತುಂಬಾ ಖುಷಿಯಾಗತ್ತೆ. ಸೊ ಎಲ್ರಿಗೂ thanks ಹೇಳ್ತಾ ಇದ್ದೀನಿ. ಆ್ಯಂಡ್ ಇವಾಗ ನೋಡಿ, ಇದನ್ನು ಪ್ಲೇಟ್ ಮುಚ್ಚಿಬಿಟ್ಟು ನಾನು ಕುದಿಯೋದಕ್ಕೆ ಬಿಟ್ಟಿದ್ದೆ. ಉಪ್ಪು ಅಷ್ಟೇ ನಿಮಗೆ ರುಚಿಗೆ ತಕ್ಕನಂಗೆ ನೋಡಿಬಿಟ್ಟು ಸೇರಿಸ್ಕೊಳ್ಳಿ. ಇವಾಗ ನೋಡಿ, ಇದು ಆಲ್ಮೋಸ್ಟ್ ಕುದ್ದಿದೆ, ಚೆನ್ನಾಗಿ ಕುದಿ ಬಂದಿದೆ. ಇವಾಗ ನಾನು ಸಾಂಬಾರನ್ನ ಯಾಕೆ ಸ್ವಲ್ಪ ತೆಳುವಾಗಿ ಮಾಡಿಕೊಂಡೆ ಅಂತ ಅಂದರೆ, ನಾವೇನು ಮೊಟ್ಟೆ ಬೇಯಿಸಿಟ್ಕೊಂಡಿದ್ವಿ ಅಲ್ವಾ, ಇದಕ್ಕೆ ಕೆಲವರು ಕೈಮಾ ಉಂಡೆನೂ ಹಾಕ್ತಾರೆ. ನಿಮ್ಗೆ ಇಷ್ಟ ಅಂತ ಅಂದರೆ ನೀವು ಚಿಕನ್ ಕೈಮಾ ಉಂಡೆನೋ ಅಥವಾ ಮಟನ್ ಕೈಮಾ ಉಂಡೆನೋ ಅದನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಮೊಟ್ಟೆನ ಸೇರಿಸ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ಮೊಟ್ಟೆ ಹಾಕಿನೇ ಮಾಡ್ತಾರೆ, ಯಾಕಂತಂದರೆ ಆ ರುಚಿ ಬೇರೆ ಸಕ್ಕತ್ತಾಗಿರತ್ತೆ ಹಂಗಾಗಿ. ಸೊ ಈ ಟೈಮಲ್ಲಿ ಒಂದು ಎರಡು ಕುದಿ ಬಂದಾದಮೇಲೆ ನೀವು ಲಾಸ್ಟಲ್ಲಿ ಇನ್ನೇನು ಸ್ಟವ್ ಆಫ್ ಮಾಡಬೇಕು ಒಂದೆರಡು ನಿಮಿಷ ಬಿಟ್ಟು ಅನ್ನೋ ಟೈಮಲ್ಲಿ ಮೊಟ್ಟೆನ ಹಾಕ್ಕೊಳ್ಳಿ. ಯಾಕೆ ಅಂತಂದರೆ ಮೊಟ್ಟೆನ ಇಡೀ ಇಡೀ ಮೊಟ್ಟೆ ಹಾಕಬೇಡಿ, ಫುಲ್ ಫುಲ್ ಮೊಟ್ಟೆನ ಹಾಕೋಕ್ಕೆ ಹೋಗಬೇಡಿ, ಕಟ್ ಮಾಡಿ ಹಾಕ್ಕೊಳ್ಳಿ. ಕಟ್ ಮಾಡಿ ಯಾಕೆ ಹಾಕ್ಕೊಳ್ಬೇಕು ಅಂತಂದರೆ ಅದ್ರದ್ದು ಎಲ್ಲೋ ಏನಿರತ್ತೆ ಅಲ್ವಾ, ಅದು ಸಾರು ಜೊತೆ ಮಿಕ್ಸ್ ಆದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು, ಅದಕ್ಕೋಸ್ಕರ ಹೇಳ್ತಾ ಇರೋದು. ಇವಾಗ ಲಾಸ್ಟಲ್ಲಿ ನಾನೊಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಲಾಸ್ಟ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ನೀವು ಸಾಂಬಾರು ಅನ್ನೋದು ರೆಡಿಯಾಗೋಗುತ್ತೆ. ಈ ಅವರೆಕಾಳು ಸಾಂಬಾರನ್ನ ಮನೆಯಲ್ಲಿ ನೀವು ಟ್ರೈ ಮಾಡಿ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಸಂಡೇ ಟೈಮಲ್ಲಿ ನಾವು ಏನು ಮಾಡ್ತೀವಿ, ಯೂಶ್ವಲಾಗಿ ಮಟನ್ ಅಥವಾ ಚಿಕನ್ ಅಥವಾ ಫಿಶ್ ಯಾವುದಾದ್ರೂ ಒಂದು ತೊಗೊಂಬರ್ತೀವಿ. ಬಟ್ ಈ ರೀತಿ ಅವರೆಕಾಳು ಸಾಂಬಾರನ್ನ ಈ ನಾನು ಏನು ಮಸಾಲೆ ಹೇಳ್ಕೊಟ್ಟಿದ್ದೀನಿ ಆ ರೀತಿಯಾಗಿ ನೀವು ಮಾಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಬಟ್ ಮೊಟ್ಟೆ ಹಾಕೋದನ್ನು ಮಾತ್ರ ಮರಿಬೇಡಿ ಅಷ್ಟೇ, ಯಾಕಂತಂದರೆ ಇದಕ್ಕೆ ಮೇಯ್ನಾಗಿರೋದೇ ಮೊಟ್ಟೆ. ಹಾಗಾಗಿ ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಮನೆಯಲ್ಲಿ ನೀವು ಟ್ರೈ ಮಾಡಿ, ಅದು ಬಿಸಿ ಬಿಸಿ ರಾಗಿ ಮುದ್ದೆಯೊಂದಿಗೆ ಈ ಸಾಂಬಾರನ್ನ ನೀವು ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ನ ಮಾಡಿ, ಹಾಗೆ ನೀವು ಸಾಂಬಾರು ಮಾಡಿದ ಮೇಲೆ ಯಾವ ರೀತಿ ಟೇಸ್ಟ್ ಬಂತು ಅಂತ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.